ಯಾದಗಿರಿ ಪಿ.ಎಸ್.ಐ ಪರಶುರಾಮ್ ಸಾವಿನ ಪ್ರಕರಣವನ್ನು ಸಿ.ಬಿ.ಐಗೆ ವಹಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಶನಿವಾರ ಸಂಜೆ 4.30ಕ್ಕೆ ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಮನವಿ ಸಲ್ಲಿಸಿದ್ದು, ಯಾದಗಿರಿ ಪಿ.ಎಸ್.ಐ ಪರಶುರಾಮ್ ಇವರ ಪತ್ನಿ ಶ್ವೇತಾ ಎನ್ನುವವರು ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರ ಪಂಪನಗೌಡ ಪಾಟೀಲ್ ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ನೌಕರಿಯನ್ನು ಮುಂದುವರೆಸಲು ಪದೇ ಪದೇ ಹಣಕ್ಕೆ ಕಿರುಕುಳ ನೀಡುತ್ತಿದ್ದ ಆರೋಪ ಕೇಳಿಬಂದಿದ್ದು, ಯಾದಗಿರಿ ಎಸ್.ಪಿ ಸಂಗೀತಾಗೆ ಮೃತ ಪಿ.ಎಸ್.ಐ ಪರಶುರಾಮ್ ಪತ್ನಿ ಶ್ವೇತಾ ದೂರು ಸಲ್ಲಿಸಿದ್ದಾರೆ. ಇನ್ನು ಯಾದಗಿರಿ ಪಿ.ಎಸ್.ಐ ಪರಶುರಾಮ್ ಸಾವಿಗೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರರ ವಿರುದ್ಧ ಕುಟುಂಬಸ್ಥರು ಇದೀಗ ಆರೋಪ ಮಾಡಿದ್ದಾರೆ. ಇನ್ನು ಲಕ್ಷ ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟ ಆರೋಪ ಕೇಳಿಬಂದಿದೆ. 30 ಲಕ್ಷ ರೂಪಾಯಿ ಕೊಟ್ಟು ಪೋಸ್ಟಿಂಗ್ ಮುಂದುವರಿಸುವಂತೆ ಶಾಸಕ ಪುತ್ರ ಒತ್ತಡ ಹೇರಿ ಕೇವಲ 7 ತಿಂಗಳಲ್ಲಿ ಸಿಇಎನ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿಸಿದ್ದಾರೆ. ಈ ವರ್ಗಾವಣೆ ಅಂಶವನ್ನು ನೋಡಿದರೆ ಗೃಹ ಇಲಾಖೆ ವರ್ಗಾವಣೆ ದಂಧೆಯಲ್ಲಿ ಹಣವನ್ನು ಮಾಡುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಇನ್ನು ಜಾತಿ ನಿಂದನೆ ಮಾಡಿರುತ್ತಾರೆ ಎಂದು ಪತ್ನಿ ಅಳಲನ್ನು ತೋಡಿಕೊಂಡು ಮನನೊಂದ ಪಿ.ಎಸ್.ಐ ಪರಶುರಾಮ್ ಅವರು ಒತ್ತಡದಿಂದ ಮೇಲ್ನೋಟಕ್ಕೆ ಅನುಮಾನಾಸ್ಪದ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂದು ಗೊತ್ತಾಗಿರುತ್ತದೆ. ಹಾಗಾಗಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಪುತ್ರ ಪಂಪನಗೌಡ ಪಾಟೀಲ್ ಮೇಲೆ ಜಾತಿ ನಿಂದನೆಯ ದೂರನ್ನು ದಾಖಲಿಸಿಕೊಂಡು ಹಾಗೂ ಲಂಚತನದ ಆರೋಪದಡಿ ಈ ಕೂಡಲೇ ಬಂಧಿಸಿ ಸಮಗ್ರ ಸಿ.ಬಿ.ಐ ತನಿಖೆಗೆ ನೀಡುವಂತೆ ಆಗ್ರಹಿಸಿ ಈ ಒಂದು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಸರ್, ರಾಜ್ಯದ ಯಾದಗಿರಿ ಜಿಲ್ಲೆ ಯಾದಗಿರಿ ನಗರದ ಪಿ.ಎಸ್.ಐ ಪರವಾಗಿ ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಅವರ ಪತ್ನಿ ಇವತ್ತೊಂದು ದೂರು ಕೊಟ್ಟಿದ್ದಾರೆ ಎಸ್.ಪಿ ಅವರಿಗೆ. ಅಲ್ಲಿನ ಸ್ಥಳೀಯ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಪುತ್ರ 30 ಲಕ್ಷ ಮಾಡ್ತಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕೇವಲ 7 ತಿಂಗಳಲ್ಲಿ ಒಬ್ಬ ಪಿ.ಎಸ್.ಐ ಅವ್ರನ್ನ ವರ್ಗಾವಣೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದರಲ್ಲಿ ಹಣ ಮಾಡುವ ಉದ್ದೇಶದಿಂದನೇ ಶಾಸಕ ಮತ್ತು ಶಾಸಕರ ಪುತ್ರ ಕೈವಾಡ ಇದೆ ಅಂತ ಹೇಳ್ಬಿಟ್ಟು ಸೆನ್ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಿದ್ದಾರೆ. ಆ ವರ್ಗಾವಣೆ ಆಗಿ ಬೀಳ್ಕೊಡುಗೆ ಸಮಾರಂಭ ಮುಗಿಸ್ಕೊಂಬಂದು ಅವತ್ತು ಸಂಜೆನೆ ಪಿ.ಎಸ್.ಐ ಮೃತಪಟ್ಟಿರ್ತಾರೆ. ಹಾಗಾಗಿ ಸಮಗ್ರವಾಗಿ
ಸರ್, ಒಂದು ನಿಮಿಷ ಹಂಗೆ.
ಸರ್, ನೀನು ಆ ಕಡೆ ಬಾ.
ಇಲ್ಲಿ ಕರೆಕ್ಟ್.
ಇದು ನಾಳೆ ರಜೆ ಇರೋದ್ರಿಂದ ಸಡನ್ ಆಗಿ ಮತ್ತೆ ಇದು ಮಾಡೋದು. Thank you sir. Election ಇದರಲ್ಲಿ ಇರ್ತೀರಾ ಸರ್ ತಾವು?
ಎರಡು ಕಡೆ.
ಆಯ್ತು, thank you. ಪುನಃ.